ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದುಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೆ ಮಹಾಬಲೇಶ್ವರ ಭಟ್ ಮಾಡುವ ಶುಭಾಶಯಗಳು. ವೀಕ್ಷಕರೇ, ದಿನನಿತ್ಯದ ಹಾಗೆ ಇವತ್ತು ಸಹಿತವಾಗಿ ದ್ವಾದಶ ರಾಶಿಗಳ ಶುಭಾಫಲಗಳನ್ನು ನೋಡ್ತಕ್ಕಂಥ ಸಂದರ್ಭ. ಚಂದ್ರನ ಚಲನೆಯನ್ನು ಅನುಸರಿಸಿ ಆ ಒಂದು ದಿನ ಭವಿಷ್ಯವನ್ನು ಹೇಳ್ತಕ್ಕಂಥದ್ದು ವಾಡಿಕೆ. ಇವತ್ತು ಯಾವ್ಯಾವ ರಾಶಿಯವರಿಗೆ ಶುಭ, ಯಾವ ರಾಶಿಯವರಿಗೆ ಅಶುಭ ಫಲ ಇದೆ, ಪರಿಹಾರ ಏನು ಹೇಳುವಂಥದ್ದು ನೋಡುವಂಥ ಮೊದಲು ಇವತ್ತಿನ ಪಂಚಾಂಗ ಶ್ರವಣ. ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಸೌರಮಾಸ ಮಿಥುನ, ಚಾಂದ್ರಮಾಸ ಆಷಾಢ, ತಿಥಿ ಚತುರ್ಥಿ, ಶುಕ್ಲಪಕ್ಷ, ನಿತ್ಯ ನಕ್ಷತ್ರ ಆಶ್ಲೇಷ, ವಜ್ರಯೋಗ ಭದ್ರಕರ್ಣ. ರಾಹುಕಾಲವನ್ನು ನೋಡಬೇಕಿದ್ರೆ ಐದು ಗಂಟೆ ಹತ್ತು ನಿಮಿಷದಿಂದ ಸಂಜೆ ಆರು ನಲವತ್ತೈದು. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಹತ್ತು ನಿಮಿಷ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ ಫಲ. ಇನ್ನು ಮೇಷಾದಿ ದ್ವಾದಶ ರಾಶಿಗಳನ್ನು ಒಂದೊಂದಾಗಿ ಯಾವ್ಯಾವ ರಾಶಿಯವರಿಗೆ ಇವತ್ತು ಶುಭ, ಯಾವ್ಯಾವ ರಾಶಿಯವರಿಗೆ ಅಶುಭ ಅಂತ ನೋಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ. ರಾಶ್ಯಾಧಿಪತಿ ಇರ್ತಕ್ಕಂಥವನು ಕುಜ, ಜನ್ಮರಾಶಿ ಸ್ಥಿತವಾದಂಥ ಶುಕ್ರ, ಐಶ್ವರ್ಯ ಯೋಗ. ಜನ್ಮರಾಶಿ ಸ್ಥಿತವಾಗಿದ್ದರೆ ಐಶ್ವರ್ಯ ಹೇಳ್ತಕ್ಕಂಥ. ಚತುರ್ಥದಲ್ಲಿ ಚಂದ್ರ ಮತ್ತು ಬುಧ ಇವೆರಡೂ ಗ್ರಹಗಳು ಸಹಿತವಾಗಿ ಚತುರ್ಥ ಚಂದ್ರ ಕೇಂದ್ರ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಧನಲಾಭ ಸಹಿತ ಭಯ, ಧನಲಾಭ ಹೇಳ್ತಕ್ಕಂಥದ್ದಾಗತ್ತೆ, ಅದು ಸ್ವಲ್ಪ ರೀತಿಯಾಗಿ ಭಯ ಸಂಬಂಧಪಟ್ಟಿರ್ತಕ್ಕಂಥದ್ದು. ಧನ ಲಾಭ ಆದರೂ ಸಹಿತವಾಗಿ ಹಣ ಯಾವ ಮೂಲದಿಂದ ಬಂದಿದೆ ಹೇಳುವಂಥದ್ದನ್ನು ನೋಡ್ಕೊಳ್ಬೇಕು. ಒಳ್ಳೆಯ ರೀತಿಯಾದಂಥ ಒಳ್ಳೆಯ ಕಾರ್ಯಗಳಿಂದ ಹಣ ಬಂದರೆ ಯಾವುದೇ ರೀತಿಯಂಥ ಹೆದರಿಕೆ ಇಲ್ಲ. ಯಾವುದೋ ಬೇಡದ ಮೂಲಗಳಿಂದ ಹಣ ಹೇಳುವಂಥದ್ದು ಬಂದರೆ ಆವಾಗ ಮನೋಭಯಗಳು ಬರುವಂಥದ್ದಿರುತ್ತೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಜಾಗ್ರತೆ ಹೇಳ್ತಕ್ಕಂಥದ್ದು ಅವಶ್ಯಕತೆ ಉಂಟು. ಪರಿಹಾರಕ್ಕಾಗಿ ಈ ದಿವಸ ಮಾಡುವಂಥದ್ದು ಈಶ್ವರ ಆರಾಧನೆ ಹೇಳುವಂಥದ್ದು. ಮೇಷರಾಶಿಯವರಿಗೆ ಈಶ್ವರ ಆರಾಧನೆಯಿಂದ ಇರ್ತಕ್ಕಂಥ ಎಲ್ಲ ದೋಷಗಳು ನಿವಾರಣೆಯಾಗತ್ತೆ. ಎರಡನೇ ರಾಶಿ ವೃಷಭ ರಾಶಿ.
ನೋಡಿ, ವೃಷಭ ರಾಶಿಗೆ ವ್ಯಯಭಾವದಲ್ಲಿ ಶುಕ್ರ ಆಳ್ತಕ್ಕಂಥ ಸ್ಥಿತವಾಗಿದ್ದಾನೆ. ದ್ವಿತೀಯ ಸ್ಥಾನದಲ್ಲಿ ಗುರು ಆಳುವಂಥವನು, ತೃತೀಯದಲ್ಲಿ ಚಂದ್ರ ಬುಧ ಆಳುವಂಥದ್ದು. ನೋಡಿ, ಇದರಿಂದಾಗಿ ಏನಾಗುತ್ತೆ ಅಂತ ಕೇಳಿದ್ರೆ ಸ್ವಲ್ಪ ರೀತಿಯಾಗಿ ಶತ್ರುಭಯ ಸಹಿತವಾದಂಥ ಮನೋಜಯ ಇವೆರಡೂ ಇರುವಂಥದ್ದುಂಟು. ಪ್ರಮುಖವಾಗಿ ಜನ್ಮರಾಶಿಯಲ್ಲಿ ದ್ವಿತೀಯದಲ್ಲಿ ಗುರು, ತೃತೀಯದಲ್ಲಿ ಚಂದ್ರ ಮತ್ತು ಬುಧ, ಶತ್ರುಭಯದ ಜೊತೆಯಲ್ಲಿ ಸ್ವಲ್ಪ ರೀತಿಯಾಗಿ ಮನೋಇಷ್ಟ ಸಿದ್ಧಿ ಹೇಳ್ತಕ್ಕಂಥದ್ದುಂಟು. ಎಣಿಸಿರ್ತಕ್ಕಂಥದ್ದು ಆಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆಗಳು ಬರಬಾರದು ಅಂಥೇಳಿ ಆ ತಾಯಿ ಜಗನ್ಮಾತೆಯ ದುರ್ಗೆಯ ಆರಾಧನೆಯನ್ನು ಮಾಡಿ. ವೃಷಭ ರಾಶಿಯವರಿಗೆ ಇವತ್ತು ದುರ್ಗಾ ಆರಾಧನೆಗಳಿಂದ ಬರ್ತಕ್ಕಂಥ ಯಾವುದೇ ಅಶುಭ ಫಲ ಇದ್ದರೂ ಸಹಿತವಾಗಿ ಶುಭವಾಗಿ ಪರಿವರ್ತನೆ ಆಗತ್ತೆ, ಒಳ್ಳೆಯದಾಗಲಿ. ಇನ್ನು ಮಿಥುನ ರಾಶಿ ಹೇಳುವಂಥದ್ದು. ಮಿಥುನ ರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ಗುರು ಸಂಚಾರ ಆಳುವಂಥದ್ದಿದೆ. ರವ್ಯೂಸಿತವಾಗಿ ಜನ್ಮದಲ್ಲಿರುವಂಥದ್ದು. ದ್ವಿತೀಯ ಸ್ಥಾನದಲ್ಲಿ ಚಂದ್ರಬುಧ, ದ್ರವ್ಯನಾಶ ಸಹಿತ ಮತ್ತು ಸಂಪತ್ತು ಪ್ರಾಪ್ತಿ ಹೇಳುವಂಥದ್ದು. ಕೆಲವೊಂದು ವಸ್ತುಗಳು ನಾಶವಾದರೂ ವ್ಯಯವಾದರೂ ಸಹಿತವಾಗಿ ತದನಂತರದಲ್ಲಿ ಇವತ್ತು ಕೊನೆಯ ಭಾಗದಲ್ಲಿ ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ರೀತಿಯಾಗಿ ಸಂಪಾದನೆಗಳು ಅಭಿವೃದ್ಧಿಯಾಗುವಂಥದ್ದು, ಸಂಪತ್ತು ಪ್ರಾಪ್ತಿಯಾಗ್ತಕ್ಕಂಥ ಯೋಗ ಆಳುವಂಥದ್ದು ಮಿಥುನ ರಾಶಿಗಳಿದೆ. ಕರ್ಮಸ್ಥಾನದಲ್ಲಿ ಶನಿ ಸಂಚಾರ ಆಳತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ಬೇಕಾಗಿರುವಂಥದ್ದು ದುರ್ಗೆಯ ಆರಾಧನೆ. ನಿಮಗೂ ಸಹಿತವಾಗಿ ದುರ್ಗಾ ದುರ್ಗತಿ ನಾಶಿನಿ ಹೇಳ್ತಕ್ಕಂಥದ್ದುಂಟು. ಯಾರ್ಯಾರಿಗೆಲ್ಲ ಧನ ಲಾಭ ಆಳ್ತಕ್ಕಂಥದ್ದು, ಧನ ಲಾ ಧನ ವ್ಯಯ ಆಗ್ತಿರ್ತಕ್ಕಂಥದ್ದಾಗತ್ತೆ ಅವರಿಗೆ ಆ ದುರ್ಗತಿ ನಿವಾರಣೆ ಆಗುವಂಥ ಉದ್ದೇಶದಿಂದಾಗಿ ಆ ತಾಯಿಯ ಆರಾಧನೆ ಮಾಡುವಂಥದ್ರಿಂದಾಗಿ ಒಳ್ಳೆಯದಾಗತ್ತೆ, ಶುಭವಾಗಲಿ. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಜನ್ಮರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಚಂದ್ರಬುಧ, ವಿತ್ತನಾಶ ಮನೋಭೋಗ ಆಳುವಂಥದ್ದುಂಟು. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿ ಆ ಗುರುವಿನ ಸಂಚಾರ ಆಳ್ತಕ್ಕಂಥದ್ದುಂಟು. ಒಂದು ರೀತಿಯಾದಂಥ ಮನೋಕ್ಲೇಶ, ಅದೇ ರೀತಿಯಾಗಿ ವೈರಾಗ್ಯ ಆಳ್ತಕ್ಕಂಥದ್ದು ಬರುವಂಥದ್ದಿರುತ್ತೆ. ಪ್ರವಾಸ ಆಳುವಂಥದ್ದು, ಪ್ರಯತ್ನದಿಂದ ಅಭಿವೃದ್ಧಿ ಸಾಧ್ಯತೆ. ಪ್ರಯತ್ನ ಆಳ್ತಕ್ಕಂಥದ್ದು ಪಟ್ಟರೆ ಎಲ್ಲದರಲ್ಲೂ ಸಹಿತವಾಗಿ ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಉಂಟು. ಅದಕ್ಕೋಸ್ಕರವಾಗಿ ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ವಿಷ್ಣುವಿನ ಆರಾಧನೆ ಹೇಳುವಂಥದ್ದು, ವಿಷ್ಣುವಿನ ಆರಾಧನೆ ಹೇಳುವಂಥದ್ದನ್ನು ನೀವು ಮಾಡಿದ್ರೆ ಇವತ್ತಿನ ದಿವಸ ಎಲ್ಲದರಲ್ಲೂ ಯಶಸ್ಸು ಹೇಳ್ತಕ್ಕಂಥದ್ದು ಸಾಧ್ಯವಾಗತ್ತೆ. ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ಜನ್ಮರಾಶಿಯಲ್ಲಿ ಸ್ಥಿತವಾದಂಥ ಕುಜ ಮತ್ತು ಕೇತು, ಅದೇ ರೀತಿಯಾಗಿ ಏಕಾದಶಲ್ಲಿ ಗುರು ಆಳತಕ್ಕ ಗುರು ಹೇಳ್ತಕ್ಕಂಥವ್ರಿದ್ದಾರೆ. ಅಷ್ಟಮದಲ್ಲಿ ಶನಿ ಹೇಳ್ತಕ್ಕಂಥದ್ದುಂಟು. ಅದಕ್ಕೋಸ್ಕರ ವ್ಯಯಭಾವದಲ್ಲಿ ಚಂದ್ರನ ಸಂಚಾರ ಆಳುವಂಥದ್ದುಂಟು ಸಿಂಹರಾಶಿಯವರಿಗೆ. ಅದರಿಂದಾಗಿ ಮನೋಭಯ, ವಿತ್ತನಾಶ ಆಳ್ತಕ್ಕಂಥದ್ದು. ಅದೇ ರೀತಿಯಾಗಿ ವ್ಯಯದಲ್ಲಿ ಚಂದ್ರಬುಧ ಇರುವಂಥ ಕಾರಣದಿಂದಾಗಿ ಅಪಜಯ, ಧನವ್ಯಯ ಅಪಜಯ ಎರಡೂ ಸಹಿತವಾಗಿ ಇವತ್ತು ಸ್ವಲ್ಪ ರೀತಿಯಾಗಿ ಅರಿಷ್ಟ ಹೇಳ್ತಕ್ಕಂಥದ್ದಿದೆ. ಅಷ್ಟಮ ಶನಿ ಹೇಳ್ತಕ್ಕಂಥದ್ದು, ಅಷ್ಟಮಸ್ಥೆ ಯಥಾಕೇಟೋ ವಾತ ರೋಗಾದಿ ಪೀಡಿತ ಆಳುವಂಥದ್ದುಂಟು. ಆದರೆ ಏಕಾದಶ ಸ್ಥಾನದಲ್ಲಿ ಆ ಗುರು ಆಳುವಂಥ ಇದ್ದ ಕಾರಣದಿಂದಾಗಿ ಗುರುವಿನ ಅನುಗ್ರಹತೆಯಿಂದಾಗಿ ಬರ್ತಕ್ಕಂಥ ಎಲ್ಲ ದೋಷಗಳು ಸ್ವಲ್ಪ ರೀತಿಯಾಗಿ ನಾಶವಾಗಿ ಅನುಗ್ರಹತೆ ಹೇಳ್ತಕ್ಕಂಥದ್ದು, ಆ ಗುರುವಿನ ಅನುಗ್ರಹತೆಯಿಂದಾಗಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಒಂದು ಅಭಿವೃದ್ಧಿ ಹೇಳ್ತಕ್ಕಂಥ ಸಾಧ್ಯತೆ ಇದೆ. ವಿಘ್ನಗಳಿಗೆ ನಿವಾರಣೆ ವಿಘ್ನಾಯಕನೇ ಆ ಗಣಪತಿಯ ಆರಾಧನೆ ಹೇಳ್ತಕ್ಕಂಥವ್ರು ಸಿಂಹರಾಶಿಯವರು ಇವತ್ತು ಮಾಡಿಕೊಂಡು ಬನ್ನಿ, ಒಳ್ಳೆಯದಾಗತ್ತೆ, ಚಿಂತೆಯನ್ನು ಮಾಡಬೇಡಿ. ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸಪ್ತಮದಲ್ಲಿ ಶನಿಮಾಂದಿ ಹೇಳ್ತಕ್ಕಂಥದ್ದುಂಟು. ಅದೇ ರೀತಿಯಾಗಿ ಕಳತ್ರ ಪೀಡೆ ಹೇಳ್ತಕ್ಕಂಥದ್ದಿದೆ. ಕುಟುಂಬದಿಂದ ನಷ್ಟ ಹೇಳ್ತಕ್ಕಂಥದ್ದುಂಟು. ಏಕಾದಶ ಭಾವದಲ್ಲಿ ಚಂದ್ರ ಮತ್ತು ಬುಧ, ಸಂತೋಷ ಸಹಿತವಾದಂಥ ದೇಹಪುಷ್ಟಿ ಹೇಳುವಂಥದ್ದುಂಟು. ಏಕಾದಶ ಭಾವದಲ್ಲಿ ಚಂದ್ರ ಮತ್ತು ಬುಧನ ಸಂಚಾರ ಹೇಳ್ತಕ್ಕಂಥದ್ದಿದೆ. ಕನ್ಯಾ ರಾಶಿಯವರು ಮಾಡಬೇಕಾಗಿರುವಂಥದ್ದು ಹೆಚ್ಚಿನದಾಗಿ ಸಾಧ್ಯ ಉಂಟು ಅಂತಾದರೆ ಆ ನಾಗನ ಆರಾಧನೆಯನ್ನು ಮಾಡುವಂಥದ್ದು, ಸುಬ್ರಹ್ಮಣ್ಯನ ಆರಾಧನೆ, ನಾಗಾರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭವಾಗಲಿದೆ. ಇನ್ನು ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ತುಲಾರಾಶಿ. ರಾಶಿ ಅಧಿಪತಿ ಹೇಳ್ತಕ್ಕಂಥವನು ಶುಕ್ರ. ಕರ್ಮಸ್ಥಾನದಲ್ಲಿ ದಶಮ ಭಾವದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಅಂತ ಹೇಳಿದ್ದಾರೆ. ಕರ್ಮಭಾವದಲ್ಲಿ ಚಂದ್ರ ಮತ್ತು ಬುಧನ ಸಂಚಾರ ಹೇಳ್ತಕ್ಕಂಥದ್ದುಂಟು. ಇಷ್ಟೋ ಸಿದ್ಧಿ ಮನೋಸುಖ ಹೇಳುವಂಥದ್ದು ಹೇಳಿದ್ದಾರೆ ಫಲದಲ್ಲಿ. ಭಾಗ್ಯದಲ್ಲಿ ಗುರು ನವಮ ಭಾಗ್ಯಸ್ಥಾನದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ಆ ಒಂದು ಭಾಗ್ಯಸ್ಥಾನದಲ್ಲಿ ಇರುವಂಥದ್ರಿಂದ ಸುತಲಾಭ ಆಳ್ತಕ್ಕಂಥದ್ದುಂಟು. ಪೂರ್ವಪುಣ್ಯದಿಂದಾಗಿ ಸುತಲಾಭ, ಮಕ್ಕಳಿಂದಾಗಿ ಸಂತೋಷಗಳು ಬರುವಂಥದ್ದು. ಷಷ್ಟಮ ಶನಿಯಿಂದಾಗಿ ಶತ್ರುನಾಶ ಆಳ್ತಕ್ಕಂಥದ್ದಿದೆ. ಸುಖದ ದಿನ ಆದರೂ ಸಹಿತವಾಗಿ ತುಲಾರಾಶಿಯವರು ದುರ್ಗಾರಾಧನೆಯನ್ನು ಮಾಡಿಕೊಂಡರೆ ಇನ್ನೂ ಹೆಚ್ಚಿನದಾದಂಥ ಶುಭ ಫಲಗಳನ್ನು ಪಡೆಯಲಿಕ್ಕೆ ಸಾಧ್ಯತೆ ಉಂಟು. ಇನ್ನು ಮುಂದಿನ ರಾಶಿಯನ್ನು ನೋಡುವುದಾದರೆ ವೃಶ್ಚಿಕ ರಾಶಿ. ಭಾಗ್ಯದಲ್ಲಿ ನವಮ ಭಾಗ್ಯಸ್ಥಾನದಲ್ಲಿ ಚಂದ್ರಬುಧನ ಸಂಚಾರ, ಸ್ವಲ್ಪ ರೀತಿಯಾಗಿ ರೋಗ ಪ್ರಾಪ್ತಿ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ವಿಘ್ನ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಪಂಚಮ ಶನಿ ಹೇಳ್ತಕ್ಕಂಥದ್ದು ಸಹಿತವಾಗಿ ನಡೀತಾ ಇದೆ. ಪಂಚಮಸ್ತೆ ಶನಿಶ್ಚಯವಾಂದ್ರಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಧನಹಾನಿ ಆಗ್ತಕ್ಕಂಥ ಸಾಧ್ಯತೆ ಉಂಟು, ಬುದ್ಧಿನಾಶ ಆಗ್ತಕ್ಕಂಥದ್ದಿದೆ, ಚಂಚಲತೆ ಹೇಳುವಂಥದ್ದು ಬರುವಂಥ ಸಾಧ್ಯತೆಗಳಿದೆ. ವೃಶ್ಚಿಕ ರಾಶಿಯವರು ಈಶ್ವರನ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಹತ್ತಿರದಲ್ಲಿ ಈಶ್ವರ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನಗಳಿದ್ದರೆ ಅಲ್ಲಿಗೆ ಭೇಟಿಯನ್ನು ಕೊಟ್ಟು ಈಶ್ವರನ ಆರಾಧನೆಯನ್ನು ಮಾಡಿ ಬರುವಂಥದ್ದನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭವಾಗಲಿ. ಮುಂದಿನ ರಾಶಿ ಧನುರ್ರಾಶಿ ಹೇಳುವಂಥದ್ದು. ನೋಡಿ, ಧನುರಾಶಿ ಅಧಿಪತಿ ಹೇಳ್ತಕ್ಕಂಥವನು ಗುರು, ಸಪ್ತಮ ಭಾವದಿಂದ ಗುರುವಿನ ದೃಷ್ಟಿ ಹೇಳ್ತಕ್ಕಂಥದ್ದಿದೆ. ಆದರೆ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಮತ್ತು ಬುಧ ಹೇಳ್ತಕ್ಕಂಥವ್ರ ಸಂಚಾರ ಇದೆ. ಮನೋನಿಷ್ಠ ಸಪ್ತಮದಲ್ಲಿ ಗುರು, ಅದೇ ರೀತಿಯಾಗಿ ರವಿ ಹೇಳ್ತಕ್ಕಂಥವನಿದ್ದಾನೆ. ಸಂತೋಷ ಸಹಿತವಾದಂಥ ಮನೋಕಲಹ, ಸಂತೋಷದ ವಿಚಾರ ಬಂದರೂ ಸಹಿತವಾಗಿ ಸ್ವಲ್ಪ ರೀತಿಯಾಗಿ ಮನಸ್ಸಿನ ಏನೋ ತಳಮಳ ಆಗ್ತಕ್ಕಂಥ ಸಾಧ್ಯತೆ ಉಂಟು. ಅದಕ್ಕೋಸ್ಕರವಾಗಿ ಆ ಗುರುವಿನ ಅನುಗ್ರಹತೆ ಇದ್ದರೂ ಗುರುವಿನ ಆರಾಧನೆ, ಗುರುಸ್ಥಾನದ ಆರಾಧನೆಯಿಂದಾಗಿ ಬಾಕಿ ರೀತಿಯ ಯಾವುದೇ ರೀತಿಯ ತೊಂದರೆಗಳು ಬರುವಂಥದ್ದಿದ್ದರೂ ನಿವಾರಣೆಯಾಗತ್ತೆ. ಗುರು ಸಂಬಂಧಪಟ್ಟಿರ್ತಕ್ಕಂಥ ದೇವರ ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿಕೊಳ್ಳಿ ಧನುರ್ರಾಶಿಯವರು. ಇನ್ನು ಮಕರ ರಾಶಿ ಹೇಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ, ವಿತ್ತಸ್ಥಾನದಲ್ಲಿ, ನೇತ್ರಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ ಆ ರಾಹುವಿನ ಸಂಚಾರ ಹೇಳ್ತಕ್ಕಂಥದ್ದುಂಟು, ಮನೋಕಲಹ. ಅದೇ ರೀತಿಯಾಗಿ ಸಪ್ತಮದಲ್ಲಿ ಚಂದ್ರ ಆಳತಕ್ಕಂಥದ್ದಿದೆ. ಷಷ್ಠಮದಲ್ಲಿ ಗುರು, ಶತ್ರು ಪೀಡೆ ಹೇಳ್ತಕ್ಕಂಥದ್ದುಂಟು. ತೃತೀಯ ಶನಿಯಿಂದಾಗಿ ಸ್ವಲ್ಪ ಧನಲಾಭ ಆಳುವಂಥದ್ದು ಆಗುವಂಥ ಸಾಧ್ಯತೆ ಮಕರ ರಾಶಿಯವರಿಗುಂಟು. ಆದರೆ ಷಷ್ಠಮದಲ್ಲಿ ಗುರು ಇರುವಂಥ ಕಾರಣದಿಂದಾಗಿ ಹೊಸದಾಗಿ ಶತ್ರುಗಳು ಬರುವಂಥದ್ದು, ಉದ್ಯೋಗ ಸ್ಥಳಗಳಲ್ಲಿ ಜನಗಳೊಟ್ಟಿಗೆ ಮಾತಿನಲ್ಲಿ ಜಾಗ್ರತೆ ಹೇಳ್ತಕ್ಕಂಥದ್ದಿರಲಿ ಮಕರ ರಾಶಿಯವರಿಗೆ. ಅದಕ್ಕೋಸ್ಕರವಾಗಿ ರಾಹು ಅಂತ ಹೇಳಿದ್ರೆ ದ್ವಿತೀಯ ಸ್ಥಾನ, ನಾಲಿಗೆಯ ಸ್ಥಾನ, ವಾಕ್ಸ್ಥಾನ, ಅದರಲ್ಲಿ ಸ್ವಲ್ಪ ರೀತಿಯಾಗಿ ಕೆಟ್ಟ ಮಾತುಗಳು ಬರುವಂಥದ್ದು, ಕೇಳುವಂಥದ್ದು, ಈ ಥರ ಎಲ್ಲ ಬರುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ ಮಕರ ರಾಶಿಯವರು. ಇನ್ನು ಕುಂಭರಾಶಿ ಹೇಳ್ತಕ್ಕಂಥದ್ದು, ರಾಶಿ ಅಧಿಪತಿ ಹೇಳ್ತಕ್ಕಂಥವನು ಶನಿ ದ್ವಿತೀಯ ಸ್ಥಾನದಲ್ಲಿದ್ದಾನೆ, ಜನ್ಮರಾಶಿ ಸ್ಥಿತವಾಗಿ ರಾಹು ಸ್ಥಿತವಾಗಿದ್ದಾನೆ. ಮನೋಭಯ ಆಗ್ತಕ್ಕಂಥದ್ದು, ರಾಹು ಎಲ್ಲಿ ಸಂಪರ್ಕ ಬಂತು ಸ್ವಲ್ಪ ರೀತಿಯಾಗಿ ಮನಸ್ಸಿನಲ್ಲಿ ಭಯಗಳು, ಕನಸುಗಳು ಎಲ್ಲ ಬರುವಂಥ ಸಾಧ್ಯತೆಗಳಿದೆ. ಷಷ್ಠಮದಲ್ಲಿ ಚಂದ್ರ ಮತ್ತು ಬುಧ, ಷಷ್ಠಮ ಸ್ಥಾನದಲ್ಲಿ ಚಂದ್ರ ಬುಧ ಇದ್ದರೆ ಶತ್ರುನಾಶ ಆಗ್ತಕ್ಕಂಥದ್ದುಂಟು, ಕಾರ್ಯಸಿದ್ಧಿ ಹೇಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಪಂಚಮದಲ್ಲಿ ಗುರು ಆಳುವಂಥದ್ದಿದೆ. ಪಂಚಮದಲ್ಲಿ ಗುರು ಇದ್ದರೆ ಪುತ್ರಸ್ಥಾನ ಆಳುವಂಥದ್ದುಂಟು, ಮಕ್ಕಳಿಂದಾಗಿ ಸಂತೋಷ, ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ, ಈ ರೀತಿಯಾಗಿರುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗಿದೆ. ಈಶ್ವರ ಆರಾಧನೆ ಮಾಡಿಕೊಳ್ಳಿ. ಯಾಕೆ ಅಂತ ಕೇಳಿದ್ರೆ ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದಿದೆ. ಈಶ್ವರ ಆರಾಧನೆಯಿಂದ ಇವತ್ತಿನ ದಿವಸ ಶುಭ ದಿನ. ಇನ್ನು ಕೊನೆಯ ರಾಶಿ ಹೇಳ್ತಕ್ಕಂಥದ್ದು ಮೀನರಾಶಿ. ರಾಶಿ ಅಧಿಪತಿ ಹೇಳ್ತಕ್ಕಂಥವನು ಗುರು ಚತುರ್ಥ ಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಶನಿ, ಜನ್ಮ ಶನಿಯಿಂದಾಗಿ ಆರೋಗ್ಯದಲ್ಲಿ ಸ್ವಲ್ಪ ರೀತಿಯಾದಂಥ ಏರುಪೇರುಗಳು ಬರುವಂಥದ್ದುಂಟು. ಅದೇ ರೀತಿಯಾಗಿ ಜನ್ಮ ಶನಿಯಲ್ಲೇ ಜನ್ಮ ಶನಿಯ ಜೊತೆಯಲ್ಲಿ ಶನಿಯ ಮಗನ ಅಂತ ಮಾಂದಿ ಸಹಿತವಾಗಿ ಸ್ಥಿತವಾಗಿದ್ದಾನೆ. ಅದೇ ಆರೋಗ್ಯ ಸಂಬಂಧಪಟ್ಟಿರುವಂಥ ರೋಗ ಭಯ ಹೇಳ್ತಕ್ಕಂಥದ್ದಿದೆ. ಪಂಚಮದಲ್ಲಿ ಚಂದ್ರ ಮತ್ತು ಬುಧ ಆಳುವಂಥದ್ದು, ಶೋಕ ಭೀತಿ, ಪುತ್ರ ಕಲಹ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಈಶ್ವರ ಆರಾಧನೆ ನಿಮಗೆ ಪ್ರಮುಖವಾಗಿರುವಂಥದ್ದು. ಈಶ್ವರನ ಆರಾಧನೆಯಿಂದಾಗಿ ಬರ್ತಕ್ಕಂಥ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಇವೆಲ್ಲ ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಮೇಷರಾಶಿಯಿಂದ ಆ ಮೀನರಾಶಿಯ ಪರ್ಯಂತರವಾಗಿರ್ತಕ್ಕಂಥ ಎಲ್ಲ ಗ್ರಹಗಳ ಶುಭ ಅಶುಭ ಫಲಗಳಿಂದಾಗಿ ಬರುವಂಥ ತೊಂದರೆಗಳನ್ನು, ಒಳ್ಳೆಯದನ್ನು, ಶುಭ ಅಶುಭಗಳನ್ನು ವಿಮರ್ಶಣೆಯನ್ನು ಮಾಡಿ ಆಯಿತು. ಯಾವ್ಯಾವ ದೇವರ ಆರಾಧನೆಗಳಿಂದ ಯಾವ್ಯಾವ ರೀತಿಯಾದಂಥ ಫಲಪ್ರಾಪ್ತಿ ಹೇಳುವಂಥದ್ದನ್ನು ನೋಡಿದ್ದೇವೆ. ಎಲ್ಲರಿಗೂ ಸಹಿತವಾಗಿ ಇವತ್ತಿನ ದಿವಸ ಶುಭ ದಿನವಾಗಿ ಮಾರ್ಪಾಡಲಿ, ಎಲ್ಲರಿಗೂ ಸಹಿತವಾಗಿ ಮಾಡ್ತಕ್ಕಂಥ ಎಲ್ಲ ಉದ್ಯೋಗದಲ್ಲಿ ಒಳ್ಳೆಯದಂಥ ಅಭಿವೃದ್ಧಿಯಾಗಿ ಮನಃಶಾಂತಿ ಹೇಳುವಂಥ ಸಿಕ್ಕಲಿ. ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಮಯ ಬಂತು. ಇನ್ನು ನಾಳೆ ದಿವಸ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.